ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Jyothi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಒಂದು ಗ್ಲಾಸ್ ವಾಟರ್ನ ಕುಡಿದ್ಬಿಟ್ಟು ಆಮೇಲೆ ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ವಾರ ಆಗಿರೋದ್ರಿಂದನೇ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನಾನಿಲ್ಲಿ ನೆಲ ಒರ್ಸೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಂಫರ್ಟ್ನ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ನಮ್ಮ ಮನೇಲಿ ಯಾವುದೇ ಥರ ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ಸಹ ಹೋಗಿಸುತ್ತೆ, ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ. ಅದರಿಂದ ನಾನು ಉಪ್ಪು ಹಾಕಿನೇ ನೆಲ ಕ್ಲೀನ್ ಮಾಡ್ತೀನಿ. ಪಚ್ಚಕರ್ಪೂರನೂ ಸಹ ಇದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ. ಹಾಗೆಯೇ ನಿಂಬೆ ರಸನೂ ಸ್ವಲ್ಪ ಆ್ಯಡ್ ಮಾಡಿ ನೆಲನ ಕ್ಲೀನ್ ಮಾಡ್ಕೊತೀನಿ. ಇವತ್ತು ಏನು ಆ್ಯಡ್ ಮಾಡಿರಲಿಲ್ಲ, ಎರಡು ಐಟಮ್ ಮಾತ್ರನೇ ಆ್ಯಡ್ ಮಾಡಿ ನೆಲನ ಒರೆಸ್ಕೊಂಡಿದ್ದಾಯಿತು. ಇನ್ನು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಚೆನೂ ಸಹ ಕ್ಲೀನ್ ಮಾಡಿಕೊಂಡೆ. ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಟೈಮೇ ಆಗೋಗಿತ್ತು. ನಾನು ಸಹ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಬಾಗಿಲಿಗೆ ರಂಗೋಲಿ ಎಲ್ಲ ಇಡಬೇಕಿತ್ತು ಅಂತ ಅಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಡ್ತಿದ್ದೀನಿ. ನಿನ್ನೆನೇ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಕೆಲಸ ಈಸಿ ಆಯಿತು. ಅದರಿಂದ ನಮ್ಮ ಪಾಪು ಇರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂದರೆ ಒಂದಿನ ಮುಂಚೆನೇ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊತೀನಿ. ರಂಗೋಲಿ ಎಲ್ಲ ಹಾಕಿದ ಮೇಲೆ ಪೂಜೆನೂ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಜಾಸ್ತಿ ರಂಗೋಲಿ ಎಲ್ಲ ಹಾಕೋದಿಲ್ಲ ಆಚೆ. ಈ ಥರ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂದರೆ ಒಂದಿನ ಮುಂಚೆನೇ ನಾನೆಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಹೂವು ಎಲ್ಲ ನೆನ್ನೆನೇ ತೊಗೊಬಂದಿದ್ದೆ. ಇನ್ನು ಕಲಸದಲ್ಲಿ ಅಕ್ಕಿನೂ ಸಹ ತೆಗ್ದಿದ್ದೆ. ನಾನು ವಾರ ವಾರ ಎಲ್ಲ ಏನೂ ಚೇಂಜ್ ಮಾಡೋದಿಲ್ಲ ಅಕ್ಕಿ ಎಲ್ಲನೂ. 15 ದಿನಕ್ಕೆ ಒಂದೇ ಸಲ ಚೇಂಜ್ ಮಾಡೋದು. ಆದ್ದರಿಂದ ಇವತ್ತು ಹೊಸ್ದಾಗಿ ಎಲ್ಲನೂ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಸೈಡು ತಿಂಡಿಗೂ ಸಹ ರೆಡಿ ಮಾಡ್ತಿದ್ದೀನಿ. ಇವತ್ತು ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡ್ತಿದ್ದೀನಿ. ಈ ರೆಸಿಪಿನೂ ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಬೆಂಡೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಫ್ರೈ ಮಾಡ್ತಿದ್ದೀನಿ. ನಾನು ಬಾಣಲಿಗೆ ಯಾವುದೇ ಥರದ ಆಯಲ್ಲಾಗಲಿ ಉಪ್ಪಾಗಲಿ ಹಾಕಿಲ್ಲ. ಈ ಥರ ಫ್ರೈ ಮಾಡಿದರೆ ಜಾಸ್ತಿ ಲೋಳೆ ಎಲ್ಲ ಬಿಡಲ್ಲ, ಅದಕ್ಕೋಸ್ಕರನೇ ನಾನು ಈ ಥರ ಫ್ರೈ ಮಾಡ್ಕೊತೀನಿ. ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಾದಮೇಲೆ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಎಲ್ಲ ಚಟಪಟ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿನೂ ಸಹ ಆ್ಯಡ್ ಮಾಡ್ತಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಒಂದು ಚಿಕ್ಕದಾಗಿರೋ ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ. ಟೊಮೊಟೊ ಎಲ್ಲ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡಿದ್ದೀನಿ.
ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾವಾಗಲೇ ಹುರಿದು ಎತ್ತಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿ, ಅದನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಹಸಿರು ಮೆಣಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಅಚ್ಕಾರದ ಪುಡಿನೇ ಹಾಕಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಚಿಕ್ಕದಾಗಿ ತುರಿದು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿನೇ ಆಗೋಗಿರುತ್ತೆ. ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಸಹ ಮಾಡ್ಬೋದು. ಈ ಥರ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಬೆಡ್ಶೀಟ್ ಎಲ್ಲ ತೆಗೆದು ವಾಶ್ಗೆ ಹಾಕಬೇಕಿತ್ತು. ಅದನ್ನೆಲ್ಲ ತೆಗೆದು ವಾಶ್ ಮಾಡೋಕ್ಕಾಕಿ ನಾನು ಬೇರೆ ಬೆಡ್ಶೀಟ್ನೆಲ್ಲ ಹಾಕಿದ್ದಾಯಿತು. ನಾನು ಈ ಥರ ವಾರಕ್ಕೆ 2 ಸಲನಾದರೂ ಬೆಡ್ಶೀಟ್ನ ಚೇಂಜ್ ಮಾಡ್ತಿರ್ತೀನಿ. ನಮ್ಮ ಪಾಪು ಇರೋದ್ರಿಂದ ಸ್ವಲ್ಪ ಡಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಅವಾಗವಾಗ ಚೇಂಜ್ ಮಾಡ್ತಿದ್ರೆ ಮನೆಯೂ ಸಹ ತುಂಬ ಕ್ಲೀನಾಗಿರುತ್ತೆ. ಅದರಿಂದ ನಾನು ಅವಾಗವಾಗ ಚೇಂಜ್ ಮಾಡ್ತಿರ್ತೀನಿ. ಮನೆ ಕ್ಲೀನಾಗಿರಲಿಲ್ಲ ಅಂದರೆ ನನಗೇನೆ ಅಷ್ಟೊಂದು ಇಷ್ಟ ಆಗಲ್ಲ. ಅದರಿಂದ ನಾನು ಸ್ವಲ್ಪ ಕ್ಲೀನಾಗೇ ಇಟ್ಕೊಂಡಿರ್ತೀನಿ. ಇದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇನ್ನು ಚಿಕ್ಕಪೇಟೆಯಿಂದ ತೋರಣ ತಂದಿದ್ದೆ ಅಂತ ತೋರಿಸಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ಅದನ್ನು ಸಹ ಹಾಕಿದ್ದಾಯಿತು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಮಳೆನೂ ಸಹ ಸ್ಟಾರ್ಟ್ ಆಯಿತು. ತಂಪಾಗಿ ಗಾಳಿ ಬೀಸ್ತಿತ್ತು ಅಂತ ಅಂದ್ಬಿಟ್ಟು ಒಂದು 2 ನಿಮಿಷ ಆಚೆನೇ ನಿಂತ್ಕೊಂಡಿದ್ದೆ. ಆವಾಗ ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆಗೆ ಅಂತ ಅಂದ್ಬಿಟ್ಟು ಒಣಗೊನೆ ಸೊಪ್ಪಿಂದು ಬಸ್ಸಾರನ್ನ ಮಾಡ್ತಿದ್ದೀನಿ. ಈ ಸೊಪ್ಪು ಸಿಗೋದೇ ರೇರು ಬೆಂಗಳೂರಲ್ಲಿ. ಇದನ್ನು ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರು. ಈ ಸೊಪ್ಪಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ತಿಂದರೆ ಕಣ್ಣಿಗೂ ಸಹ ತುಂಬಾ ಒಳ್ಳೆಯದು. ಇದು ಹಳ್ಳಿ ಕಡೆ ಆದರೆ ಕೆರೆಯಲ್ಲಿ ಎಲ್ಲ ಬೆಳೆದಿರುತ್ತೆ, ಈಸಿಯಾಗಿ ಸಿಕ್ಬಿಡುತ್ತೆ. ಬಟ್ ಬೆಂಗಳೂರಲ್ಲೆಲ್ಲ ಅಷ್ಟು ಈಸಿಯಾಗಿ ಸಿಗಲ್ಲ. ಸೊ ಇವತ್ತಿತ್ತು ಅಂತ ಅಂದ್ಬಿಟ್ಟು ಇದರಿಂದ ಉಪ್ಸಾರನ್ನ ಮಾಡ್ತಿದ್ದೀನಿ. ಫಸ್ಟು ಇದನ್ನು ಒಂದು 4ರಿಂದ 5 ಸಲ ಕ್ಲೀನಾಗಿ ತೊಳ್ಕೊಬೇಕು. ಯಾಕೆ ಅಂತ ಅಂದರೆ ಕೆರೆಯಲ್ಲೆಲ್ಲ ಬೆಳೆದಿರುತ್ತಲ್ಲ, ಸ್ವಲ್ಪ ಗಲೀಜು ಜಾಸ್ತಿನೇ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿ ತೊಳೆದ್ರೆ ಬೇಗನೆ ಗಲೀಜೆಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದೇ ಥರ ಮಾಡಿದ್ದೆ. ಇನ್ನು ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ನಾನಿಲ್ಲಿ ಕಾಳಿಗೆ ಅಂತ ಅಂದ್ಬಿಟ್ಟು ಹೆಸ್ರು ಕಾಳು ಮತ್ತು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಹುರುಳಿಕಾಳನ್ನು ಸಹ ಹಾಕ್ಬೋದು, ಇಲ್ಲ ಬರೀ ಹೆಸ್ರು ಕಾಳು ಸಹ ಹಾಕಿ ಮಾಡ್ಬೋದು, ಇಲ್ಲ ಬರೀ ತೊಗರಿಬೇಳೆನೂ ಸಹ ಹಾಕಿ ಮಾಡ್ಬೋದು. ನಾವು ಊರ ಕಡೆ ಯಾವ ಥರ ಮಾಡ್ತೀನಿ ಅದೇ ಥರನೇ ನಾನಿಲ್ಲಿ ಮಾಡ್ತಿರೋದು. ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ ಸಹ ಕ್ಲೀನಾಗಿ ವಾಶ್ ಮಾಡಿ ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ವಿಷಲ್ ಕೂಗಿಸ್ತೀನಿ. ನಾನು ಸ್ವಲ್ಪ ಇದು ಕಾಳುಗಳು ಸ್ವಲ್ಪ ಮನೇಲೇ ಬೆಳೆದಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ನಾನು ಒಂದು ವಿಷಲ್ ಕೂಗಿಸಿಲ್ಲ, ಅಷ್ಟೊತ್ತಿಗೆ ಕಾಳು ಸಹ ಚೆನ್ನಾಗಿ ಬೆಂದೋಗಿತ್ತು. ಇನ್ನು ಅದನ್ನು ಸಹ ಕೂಲಾಗಕ್ಕಿಟ್ಟು ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಸೈಡು ಸೊಪ್ಪು ಮತ್ತು ಸಪ್ಪೆ ರಸ ಎರಡನ್ನೂ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡೆ. ಸೊಪ್ಪು ಕಾಳು ಹುರಿಯೋಕ್ಕೆ ಬೇಕು. ಇನ್ನು ಈ ನೀರನ್ನು ಸಹ ವೇಸ್ಟ್ ಮಾಡಬಾರ್ದು. ಇದೇ ನೀರಲ್ಲಿ ಸಾಂಬಾರನ್ನ ಮಾಡಬೇಕು, ಆವಾಗಲೇ ಸಾಂಬಾರು ಟೇಸ್ಟಿಯಾಗಿ ಬರೋದು. ಕಾಳು ಹುರಿಯೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಈರುಳ್ಳಿ ಎಲ್ಲ ಬೇಕಿತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಕಾಯು ಬೇಕಿತ್ತು ಅಂತ ಅಂದ್ಬಿಟ್ಟು ಅದನ್ನು ತುರ್ಕೊತಿದ್ದೀನಿ. ಇನ್ನು ಎಲ್ಲನೂ ರೆಡಿ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಇನ್ನು ಉಪ್ಸಾರಿಗೆ ಈ ಥರ ಸುಟ್ಬಿಟ್ಟು ಹಾಕಿದ್ರೇ ಚೆಂದ. ಊರ ಕಡೆ ಆದರೆ ಕೆಂಡ ಇರುತ್ತೆ ಒಲೆಯಲ್ಲಿ, ಅದರಲ್ಲಿ ಸುಡ್ಬೋದು, ಬಟ್ ಬೆಂಗಳೂರಲ್ಲಿ ಗ್ಯಾಸಲ್ಲೇ ಸುಟ್ಕೊಬೇಕು ಅಂತ ಅಂದ್ಬಿಟ್ಟು ಈ ಥರ ಸುಡಬಾರ್ದು ಗ್ಯಾಸಲ್ಲೇ ಆ್ಯಕ್ಚುಲಿ ಅದು, ಆದರೂ ವಿಧಿ ಇಲ್ಲ, ಸುಡಲೇಬೇಕು, ಅದರಿಂದ ಸುಟ್ಕೊಂಡಿದ್ದೀನಿ. ಇನ್ನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಜೀರಿಗೆ, ಆವಾಗಲೇ ನಾವೇನು ತೆಗೆದಿಟ್ಕೊಂಡಿದ್ವಿ ಕಾಳು ಮತ್ತು ಸೊಪ್ಪು ಎರಡನ್ನೂ ಹಾಕಿದ್ದೀನಿ. ಸ್ವಲ್ಪ ಹಾಕಬೇಕು, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ನಾವೇನು ಸುಟ್ಟಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದನ್ನು ಸಹ ಹಾಕಿ ರುಬ್ಕೊಂಡಿದ್ದೀನಿ. ಉಪ್ಸಾರಿಗೆ ಸ್ವಲ್ಪ ಮೆಣಸನ್ನೆಲ್ಲ ಹಾಕಿ ಮಾಡ್ತಾರೆ, ಅದನ್ನು ಸಹ ಹಾಕಿ ಮಾಡ್ಬೋದು. ಆದರೆ ಅದೇ ಬೇರೆ ಥರ ಮಾಡ್ತಾರೆ. ಈರುಳ್ಳಿ ಎಲ್ಲ ಈ ಥರ ಗ್ಯಾಸಲ್ಲಿ ಸುಡಲ್ಲ, ಫ್ರೈ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಾಣಲಿಲಿ ಫ್ರೈ ಮಾಡಿ ಮಾಡ್ತಾರೆ. ನಾನು ಇಲ್ಲಿ ಆ ಥರ ಎಲ್ಲ ಏನೂ ಮಾಡಿಲ್ಲ. ಇನ್ನು ಈ ಸೈಡ್ ಒಂದು ತಪ್ಪಲೆನ ಬಿಸಿ ಮಾಡೋಕ್ಕಿಟ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಬಸ್ಸಾರಿಗೆ ಯಾವತ್ತಿದ್ರೂ ಜಾಸ್ತಿ ಬೆಳ್ಳುಳ್ಳಿನ ಈ ಥರ ಕುಟ್ಟಿ ಹಾಕಬೇಕು, ಆವಾಗಲೇ ಸಾಂಬಾರು ಟೇಸ್ಟಿಯಾಗಿ ಬರೋದು. ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ದಪ್ಪ ದಪ್ಪಗೆ ಕುಟ್ಬಿಟ್ಟು ಹಾಕಿದ್ದೀನಿ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ, ಆವಾಗಲೇ ನಾವೇನು ರುಬ್ಬಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ವಿ ಅದನ್ನು ಸಹ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ನೀರೆಲ್ಲ ಏನೂ ಹಾಕ್ಬಾರ್ದು, ಅದಕ್ಕೂ ಮುಂಚೆನೇ ಫ್ರೈ ಮಾಡಬೇಕು. 1 ನಿಮಿಷ ಇಲ್ಲ 2 ನಿಮಿಷ ಹಾಕಿ ಫ್ರೈ ಮಾಡಿದರೆ ಸಾಕು. ಇನ್ನು ಆವಾಗಲೇ ಏನು ತೆಗೆದಿಟ್ಕೊಂಡಿದ್ವಲ್ಲ ಸಪ್ಪೆ ರಸ ಅಂತ ಅಂದ್ಬಿಟ್ಟು ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಈ ಸೈಡು ಹುಣಸೆಹಣ್ಣು ಸಹ ಆವಾಗಲೇ ನೆನೆಸಿಟ್ಟಿದ್ದೆ, ಅದನ್ನು ಸಹ ಹಾಕಿ ಒಂದು 5-10 ನಿಮಿಷ ಕುದಿಸ್ಬೇಕು. ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸ್ಬೇಕು. ನಾನು ಆವಾಗಲೇ ಕಾಳು ಬೇಯೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಇಲ್ಲಿ ಸ್ವಲ್ಪನೇ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಇದು ಉಪ್ಸಾರು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ನಾನು ಸ್ವಲ್ಪ ಹೊತ್ತು ಜಾಸ್ತಿನೇ ಕುದಿಸ್ತೀನಿ, ಆವಾಗಲೇ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಈ ಥರ ಉಕ್ತಿದೆ ಅಂತಿದ್ದಂಗೆ ಸೌಟಲ್ಲಿ ಒಂದು ರೌಂಡ್ ತಿರುಗಿಸ್ಬಿಟ್ಟು ಈ ಥರ ಚೆನ್ನಾಗಿ ಕುದಿ ಬರ್ತಿದ್ದಂಗೆ ಸಾಂಬಾರನ್ನ ಆಫ್ ಮಾಡಿಬಿಡ್ಬೇಕು. ಈ ಸೈಡು ಸಾಂಬಾರೆಲ್ಲ ಆಫ್ ಮಾಡಿದಾದಮೇಲೆ ಇನ್ನೊಂದು ಸೈಡ್ಗೆ ಕಾಳನ್ನು ಸಹ ಹುರಿಯೋಣ ಅಂತ ಅಂದ್ಬಿಟ್ಟು ಅದನ್ನು ಒಗ್ಗರಣೆ ಕೊಡ್ತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡಿ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿದ್ದೀನಿ, ಒಂದು ಚಿಕ್ಕ ಸೈಜ್ ಈರುಳ್ಳಿ. ಹಾಗೆಯೇ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕಿದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ನಾನು ಕಾಯಿನ ಲಾಸ್ಟಲ್ಲಿ ಹಾಕಲ್ಲ, ಇವಾಗಲೇ ಈರುಳ್ಳಿ ಹಾಕಿದ ಮೇಲೇ, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಕಾಯಿನೂ ಹಾಕಿ ಸಹ ಫ್ರೈ ಮಾಡ್ತೀನಿ. ಒಂದು 2 ನಿಮಿಷ ಫ್ರೈ ಮಾಡಿದ ಮೇಲೆ ಲಾಸ್ಟಲ್ಲಿ ಕಾಳನ್ನು ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸಹ ಆ್ಯಡ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೊತೀನಿ ಅಷ್ಟೇ. ಈ ಥರ ಮಾಡಿದರೆ ಕಾಳು ಸಹ ರೆಡಿನೇ ಆಗೋಗುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು ಮತ್ತು ಪಲ್ಯ. ಇದಕ್ಕೆ ಯಾವುದೇ ಥರ ನೀರೆಲ್ಲ ಹಾಕಬಾರ್ದು ಈ ಪಲ್ಯಕ್ಕೆ. ಕಾಳಲ್ಲಿ ಮತ್ತು ಸೊಪ್ಪಲ್ಲಿ ಎರಡರಲ್ಲೂ ನೀರಂಶ ಇರುತ್ತೆ, ಅದರಿಂದನೇ ಫ್ರೈ ಆಗೋಗುತ್ತೆ. ಆವಾಗಲೇ ಬೇಯಿಸಿರ್ತೀವಲ್ಲ, ಆವಾಗಲೇ ಬೆಂದಿರುತ್ತೆ. ಒಗ್ಗರಣೆ ಕೊಟ್ಟರೆ ರೆಡಿನೇ ಆಗೋಗುತ್ತೆ ಪಲ್ಯ. ಇನ್ನು ಮಧ್ಯಾಹ್ನ ಊಟಕ್ಕೆ ಪಲ್ಯ ಮತ್ತು ರೈಸ್ನ ಮಾಡಿದ್ದೆ, ಮುದ್ದೆ ಎಲ್ಲ ಮಾಡಿರಲಿಲ್ಲ. ಹಾಗೆಯೇ ಒಂದು ಎಗ್ ಕೂಡ.
ಇನ್ನು ನಾನು ಸಹ ಊಟ ಎಲ್ಲ ಮುಗಿಸ್ಕೊಂಡೆ. ಇನ್ನು ನಮ್ಮ ಪಾಪು ಎದ್ದೇಳೋ ಅಷ್ಟೊತ್ತಿಗೆ ನಮ್ಮ ಪಾಪುಗೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಮಾಡಿರ್ತೀನಿ. ಒಂದೊಂದು ಟೈಮ್ ನಾನು ಏನು ಮಾಡಿರ್ತೀನಿ ಅದನ್ನೇ ತಿನ್ನಿಸ್ತೀನಿ. ಈ ಥರ ರೈಸು ಸಾಂಬಾರು ಎಲ್ಲ ಮಾಡಿದರೆ, ಬಿಸಿಯಾಗಿ ಮಾಡಿದರೆ ಅದನ್ನೇ ತಿನ್ನಿಸಿರ್ತೀನಿ. ಇವತ್ತು ಕಿಚಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಈ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಈ ರೆಸಿಪಿನ ಮಾಡ್ಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸ್ರುಬೇಳೆ ಎರಡನ್ನೂ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಅಕ್ಕಿ. ಇಷ್ಟನ್ನು ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ನೆನೆಸಿಟ್ಟಿರ್ತೀನಿ. ಮಧ್ಯಾಹ್ನ ಮಾಡೋದಾದರೆ ತುಂಬಾ ಸಾಫ್ಟಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇದಕ್ಕೆ ಒಂದು ಎಸ್ಲಾಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಬೀನ್ಸು, ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ಅದನ್ನು ಸಹ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರು, ಹಾಗೆಯೇ ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ಕೂಗಿಸ್ತೀನಿ. ನಿಮಗೆ ಇದ್ರ ಜೊತೆಗೆ ಬೇಕು ಅಂತಂದರೆ ಯಾವುದಾದ್ರೂ ಸೊಪ್ಪಿದ್ರೆ ಮನೇಲಿ ಅದನ್ನು ಸಹ ಆ್ಯಡ್ ಮಾಡ್ಬೋದು. ಈ ಪಾಲಕ್ ಸೊಪ್ಪಿದ್ರೆ ಅದನ್ನು ಹಾಕ್ಬೋದು, ಅಥವಾ ಈ ಹಾಕಿಲ್ಲ ಅಂದ್ರೂ ಯಾವ್ದಾದ್ರು ತರಕಾರಿ ಇತ್ತು ಅಂತಂದ್ರೂ ಅದನ್ನು ಸಹ ಆ್ಯಡ್ ಮಾಡಿ ಕೊಡ್ಬೋದು. ನಾನು ಒಂದೆರಡು ಸಲ ಈ ಥರ ಸ್ಮ್ಯಾಶ್ ಮಾಡ್ಕೊತೀನಿ. ಈ ಥರ ಸ್ಮ್ಯಾಶ್ ಮಾಡಿದ ಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ತಿನ್ನಿಸ್ತೀನಿ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆಯೇ ಹೆಲ್ದಿಯಾಗಿಯೂ ಇರ್ತಾರೆ. ಅದರಿಂದ ನಾನು ಇದೇ ಥರ ಮಾಡಿಕೊಡೋದು. ನಾವು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಪಾಪುಗೂ ಊಟ ಎಲ್ಲ ತಿನ್ನಿಸಿ, ಅವನದು ಸ್ವಲ್ಪ ನೈಲ್ಸ್ ಎಲ್ಲ ಕಟ್ ಮಾಡಬೇಕಿತ್ತು, ಅದನ್ನು ಸಹ ಕಟ್ ಮಾಡ್ತಿದ್ದೀನಿ. ಅವ್ನು ಏನು ಮಾಡಿದರೂ ಕಟ್ ಮಾಡಿಸ್ಕೊಳ್ಳಲ್ಲ. ಇನ್ನು ಅವನದೆಲ್ಲ ನೈಲ್ಸ್ ಎಲ್ಲ ಕಟ್ ಮಾಡಿದ್ದಾದಮೇಲೆ ನಾನು ಸ್ವಲ್ಪ ಯಾಕೋ ಇವತ್ತು ನೈಲ್ ಪಾಲಿಷ್ ಹಚ್ಕೊಬೇಕು ಅಂತ ಅನ್ನಿಸ್ತಿತ್ತು. ನಾನು ತುಂಬ ರೇರು, ಹಚ್ಚೋದೇ ಇಲ್ಲ ನೈಲ್ ಪಾಲಿಷ್ ಎಲ್ಲ. ನಾನು ಹಚ್ಕೊಳ್ಳೋದು ನೋಡಿ ನನಗೂ ಹಚ್ಚು ಅಂತ ಬಂದಿದ್ದ. ಇವಾಗಿನ ಮಕ್ಕಳೇ ಇಷ್ಟಲ್ವ, ನಾವೇನು ಮಾಡಿದರೂ ಅದನ್ನು ನಾವು ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅಲ್ವಾ ಹೇಳೋದು, ನಾವು ಮಕ್ಳ ಮುಂದೆ ಹೇಗಿರ್ತೀವಿ ಬಿಹೇವಿಯರು, ಅವರು ಸಹ ಅದನ್ನೇ ಕಲಿತಾರೆ ಅಂತ ಅಂದ್ಬಿಟ್ಟು. ಅವನು ಹಚ್ಚು ಅಂತ ಅಂತಿದ್ದ. ಅವಾಗ ಹಚ್ಚಿದ ಮೇಲೆ ಅದು ಫಸ್ಟ್ ಟೈಮ್ ಟಚ್ ಮಾಡಿದ್ದಲ್ವ, ಆಮೇಲೆ ಬೇಡ ಅಂತ ಎದ್ದೋದ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಒಂದು ಆ್ಯಪಲ್ ಕೊಡ್ತೀನಿ. ಆ್ಯಪಲ್ಲೇ ಅಂತ ಏನಲ್ಲ, ಏನು ಫ್ರೂಟ್ ಇರುತ್ತೆ ಅದನ್ನು ಒಂದು ಡೈಲಿ ಒಂದು ಫ್ರೂಟು ಅಂತೂ ಕೊಟ್ಟೇ ಕೊಡ್ತೀನಿ. ಇವನು ಆ್ಯಪಲ್ ಹಂಗೆ ಕೊಟ್ಟರೆ ತಿನ್ನಲ್ಲ, ಈ ಥರ ಗ್ರೈಂಡ್ ಮಾಡಿಕೊಟ್ರೆ ತಿಂತಾನೆ. ಅದರಿಂದ ನಾನು ಈ ಥರ ತುರಿದ್ಬಿಟ್ಟು ಕೊಡ್ತೀನಿ. ಮನೇಲೂ ಮಕ್ಕಳು ತಿನ್ನಲಿಲ್ಲ ಅಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ, ಸಾಫ್ಟಾಗಿರುತ್ತೆ ಅಂತ ಅಂದ್ಬಿಟ್ಟು ತಿನ್ಕೊತಾರೆ. ಇನ್ನು ಅವನಿಗೆಲ್ಲ ತಿನ್ನಿಸಿದ್ದಾದಮೇಲೆ ಈವ್ನಿಂಗ್ ಆಗಿತ್ತು ಅಂತ ಅಂದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಸಂಜೆ ಇನ್ನೊಂದು ಸಲ ಪೂಜೆ ಮಾಡಿ, ಇನ್ನು ನೈಟು ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಮುದ್ದೆನೇ ಮಾಡಿದ್ದೆ, ಮಧ್ಯಾಹ್ನ ಮಾಡಿದ ಸಾಂಬಾರಿಗೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ ಕೇಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.